ನಿರಂಜನ್ ಮತ್ತೆ ಸೌಜನ್ಯ ಬಾಳಿಗೆ ಪುಟ್ಟ ಅತಿಥಿಯ ಆಗಮನವಾಗಿತ್ತು. ಪ್ರಗತಿಯ ಫೋಟೋ ನೋಡಿ ಆಶೀರ್ವಾದ ಪಡೆದು ಹೆರಿಗೆ ವಾರ್ಡ್ಗೆ ಹೋದ ಸೌಜನ್ಯ ಹೆಣ್ಣು ಮಗುವಿಗೆ ಜನ್ಮ ಕೊಡ್ತಾಳೆ. ಮಗುವನ್ನ ಕೈಗೆ ತೆಗೆದುಕೊಂಡ ನಿರಂಜನ್ ಹೇಳಿದ್ದು, ಇದು ನನ್ನ ಪ್ರಗತಿ ಅನ್ನೋ ಮಾತನ್ನ. ಡಾಕ್ಟರ್ ಒಪ್ಪಿಗೆ ಪಡೆದು ಮಗುವನ್ನ ಎತ್ಕೊಂಡು ಸೌಜನ್ಯಳನ್ನ ನೋಡೋಕೆ ಹೋದ ನಿರಂಜನ್ಗೆ ಆಗಷ್ಟೇ ಮಗುವನ್ನ ಹಡೆದ ಆಯಾಸವಿದ್ರು ಮೊಗದ ಮೇಲೆ ಸಂತೃಪ್ತಿಯ ನಗುವನ್ನ ತುಳುಕಿಸ್ತಾ ಇದ್ದ ಸೌಜನ್ಯಳ ಮೇಲಿನ ಅಭಿಮಾನ ಹೆಚ್ಚಾಗಿತ್ತು. ರೀ, ಪಾಪು ನೋಡಿದ್ರ ಹೇಗಿದ್ದಾಳೆ ನಮ್ ಪಾಪು? ನಾವಿಬ್ರು ಆಸೆ ಪಟ್ಟಂತೆ ಪ್ರಗತಿ ಅಕ್ಕ ಹೇಳ್ದಂತೆ ಅವರೇ ಬಂದಿದ್ದಾರೆ ಅಲ್ವಾ ರೀ? ನಾವಂತೂ ಪಾಪುಗೆ ಪ್ರಗತಿ ಅಂತಾನೆ ಹೆಸರಿಡೋಣ ಆಯ್ತಾ ಅನ್ನೋ ಸೌಜನ್ಯಾಳ ತಲೆ ಸವರೋ ನಿರಂಜನ್, ತುಂಬಾ ಕಷ್ಟ ಆಯ್ತಮ್ಮ, ನಮ್ಮ ಪ್ರಗತಿ ಬಹಳ ನೋವು ಕೊಟ್ಲೇನೋ ಎಂದು ಮೃದುವಾಗಿ ಕೇಳಿದಾಗ, ಪ್ರಗತಿ ಅಕ್ಕ ಯಾವತ್ತೂ ಯಾರಿಗೂ ನೋವು ಕೊಡ್ದವ್ರು ಅಂತ ನೀವೇ ತಾನೇ ಹೇಳಿದ್ದು, ಮತ್ತೆ ನನ್ಗೆ ಹೇಗೆ ನೋವು ಕೊಡ್ತಾರೆ? ನಂಗೆ ಹೆಚ್ಚೇನು ನೋವು ಕೊಡ್ಲಿಲ್ಲ ರೀ ಅಂತಾನೆ ಅವನ ಸಹಾಯದಿಂದ ಎದ್ದು ಕುಳಿತು ಮಗುವನ್ನ ಪಡೆದ ಸೌಜನ್ಯ ಮಗುವಿನ ಮೊಗದ ತುಂಬೆಲ್ಲ ಮುತ್ತಿಟ್ರೆ ಅವಳ ನೆತ್ತಿಗೆ ತುಟಿ ಒತ್ತು ನಿರಂಜನ್ ಅವಳನ್ನ ತನ್ನ ಎದೆಗೆ ಒರ್ಗಿಸ್ಕೊಳ್ತಾ ತನ್ನ ತಾಯಿಗೆ ಕಾಲ್ ಮಾಡಿ ವಿಷಯ ತಿಳಿಸ್ತಾನೆ. ಇತ್ತ ಸೌರಭ್ನಿಂದ ಸೌಜನ್ಯ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟ ಸುದ್ದಿ ತಿಳಿದ ನಿವೇದನ ಕೂಡ ಸಂತಸ ವ್ಯಕ್ತಪಡಿಸ್ತಾಳೆ. ಸ್ಕ್ಯಾನಿಂಗ್ಗೆ ಹೋಗೋ ಮೊದಲು ನನಗೆ ನಿಮ್ಮ ಲವ್ ಸ್ಟೋರಿ ಬಗ್ಗೆ ತಿಳಿಬೇಕು, ಅದ್ರ ಪೂರ್ತಿ ಡೀಟೇಲ್ಸ್ ಬೇಕು ನನಗೆ ಅಂದ ನಿವೇದನಳ ಮಾತಿಗೆ ನಾಚಿ ತಲೆ ತಗ್ಸೋ ಸೌರಭ್, ಅವಳು ಅಷ್ಟೇ ಅಲ್ಲ, ಇನ್ಮೇಲೆ ನೀವು ನನ್ನನ್ನು ಏಕವಚನದಲ್ಲಿ ಕರಿಬೇಕು, ಇದು ನನ್ನ ಬಸ್ರಿ ಬೈಕೆ ಅಂದಾಗ ಆಶ್ಚರ್ಯದಿಂದ ಕಣ್ಣರಳಿಸಿದ್ದ. ಏನ್ ಹೀಗ್ ನೋಡ್ತಾ ಇದ್ದೀರಾ? 10 ವರ್ಷದಿಂದ ನನ್ನನ್ನ ಲವ್ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇದ್ರಲ್ಲ, ನನ್ನನ್ನ ಎಲ್ಲಿ ಹೇಗ್ ನೋಡಿದ್ದು ಅಂತ ಸರಿಯಾಗಿ ಹೇಳಿ ಎಂದ ನಿವೇದನಳ ಮಾತಿಗೆ ಸೌರಭ್ ಉತ್ತರಿಸೋ ಮುನ್ನವೇ ಅವರಿಬ್ರನ್ನ ಸ್ಕ್ಯಾನಿಂಗ್ಗೆ ಕರೀತಾರೆ. ಈ ಬಾರಿಯೂ ಮಕ್ಕಳ ಬೆಳವಣಿಗೆ ಚೆನ್ನಾಗೇ ಇದೆ, ಯಾವ ಸಮಸ್ಯೆಯೂ ಇಲ್ಲ ಅನ್ನೋ ಡಾಕ್ಟರ್ ನಿವೇದನಾಳ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಕೊಡೋಕೆ ಹೇಳ್ತಾರೆ. ಮನೆಗ್ ಬಂದವರು ಶೇಷಣ್ಣ ದಂಪತಿಯಲ್ಲಿ ಅದೇ ವಿಚಾರವನ್ನ ಹೇಳಿದಾಗ, ನಾವು ಧನಾತ್ಮಕವಾಗಿಯೇ ಯೋಚಿಸೋಣ, ಎಲ್ಲವೂ ಒಳ್ಳೇದೇ ಆಗತ್ತೆ ಅಂತ ಶೇಷಣ್ಣ ನೋಡಿದ್ರೆ, ನಾನು ಸಹ ಮನೆ ದೇವರಲ್ಲಿ ಹರಕೆ ಕಟ್ಕೊಂಡಿದ್ದೀನಿ ಅಂತಾರೆ ವೀಣಾ. 5 ತಿಂಗಳ ಹೊಟ್ಟೆ ಚೆನ್ನಾಗೆ ಕಾಣ್ತಾ ಇತ್ತು ನಿವೇದನಾಗೆ. ಅದ್ರಲ್ಲೂ ಅವಳಿ ಜವಳಿ ಮಕ್ಳಿದ್ದದ್ರಿಂದ ಸ್ವಲ್ಪ ಹೆಚ್ಚೆ ದಪ್ಪವಿತ್ತು ನಿವೇದನಾಳ ಹೊಟ್ಟೆ. ಸೌರಭ್ಗೆ ಪ್ರತಿ ರಾತ್ರಿ ತನ್ನ ಮಕ್ಕಳೊಂದಿಗೆ ಮಾತಾಡೋ ಆಟ. ಹಾಯ್ ಮಕ್ಳೇ, ಹೇಗಿದ್ದೀರಾ? ನಾನು ನಿಮ್ಮಪ್ಪ ಸೌರಭ್, ಅಮ್ಮಂಗೆ ಹೆಚ್ಚು ಕಷ್ಟ ಕೊಡಬೇಡಿ ಆಯ್ತಾ ಎಂದೆಲ್ಲ ಮಾತಾಡ್ತಾ ಮಲಗ್ತಾ ಇದ್ದ ಹುಡುಗ ಇಂದು ಹಾಯ್ ಮಕ್ಳೇ ಎಂದ ಕೂಡಲೇ ಮಕ್ಕಳ ಕಡೆಯಿಂದ ನಿಮ್ಗೂ ಹಲೋ, ಈಗ ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಿ ಎಂದ ನಿವೇದನಾಳಿಗೆ ಅವನು, ಹೋಗ್ರಿ ವೇದ, ನಾನು ಈಗಾಗ್ಲೇ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಗೆ ಹೇಳೋದು, ಹುಡ್ಗ ಆದ್ರೂ ನಂಗೂ ನಾಚಿಕೆ ಇರಲ್ವಾ ಅಂತ ಅವನು ಕೇಳಿದ್ರೆ ಅವನ ರೀತಿಗೆ ನಕ್ಕ ನಿವೇದನ, ಅಬ್ಬಬ್ಬಾ, ನಿಮಗೆ ನಾಚಿಕೆ ಬೇರೆ ಆಗತ್ತಾ? ಅದೇನೋ ಗೊತ್ತಿಲ್ಲ ಸೌರಭ್, 2 ದಿನಗಳಿಂದ ನನಗೆ ನಿಮ್ಮ ಪೂರ್ತಿ ಕಥೆಯನ್ನ ಕೇಳಬೇಕು ಅನ್ನೋ ಆಸೆ ಕಾಡ್ತಿದೆ. ನನಗೆ ತಿಳಿದೆ ನನಗೊಬ್ಬ ಪ್ರೇಮಿ ಇದ್ರು ಅನ್ನೋ ವಿಚಾರವೇ ಒಂದು ಸೋಜಿಗ ನನಗೆ. ನೀವು ನನ್ನನ್ನು ಜಾತ್ರೆಯಲ್ಲಿ ನೋಡಿದ್ದು ಅಂತ ಮಾತ್ರ ಹೇಳಿದ್ದು ಅಲ್ವಾ, ಅದ್ರ ಬಗ್ಗೆ ಪೂರ್ತಿ ತಿಳಿಬೇಕು ಅನ್ನೋ ಆಸೆ. ಆ ವಿಚಾರ ಕ್ಲಿಯರ್ ಆಗದೆ ಹೋದ್ರೆ ನಮ್ಮ ಕತೆ ಅಪೂರ್ಣ ಅನ್ಸಲ್ವಾ ಅನ್ನೋ ನಿವೇದನ ನಿಧಾನವಾಗಿ ಸೌರಭ್ನ ಮಡಿಲ ಮೇಲೆ ತಲೆ ಇಟ್ರೆ ದೀರ್ಘ ಶ್ವಾಸ ತೆಗೆದುಕೊಳ್ಳೋ ಸೌರಭ್, ಹೇಳ್ತೀನಿ ವೇದ, ಖಂಡಿತವಾಗಿ ಹೇಳ್ತೀನಿ. ಇದು ನನ್ನ ಪ್ರೇಮ ಕತೆ ಅಲ್ಲ ಕಣ್ರಿ, ನಮ್ಮಿಬ್ಬರ ಪ್ರೇಮ ಕತೆ. ನೀವು ನನ್ನನ್ನು ಪ್ರೀತಿಸದೆ ಹೋದ್ರೂ ಇದು ನನ್ನ ನಿಮ್ಮ ಪ್ರೇಮ ಕತೆ. 10 ವರ್ಷಗಳ ಹಿಂದೆ, ಓಹೋ ಈಗ ಇನ್ನೊಂದು ವರ್ಷ ಹೆಚ್ಚಿಗೆ ಆಯ್ತಲ್ಲ, ಹಾಗಾಗಿ 11 ವರ್ಷಗಳ ಹಿಂದೆ ನಾನು ನನ್ನ ಗೆಳೆಯರ ಜೊತೆ ಮಂಡ್ಯದ ಪಾಂಡವಪುರದ ಜಾತ್ರೆಗೆ ಬಂದಿದ್ದೆ. ಸಾಧಾರಣವಾಗಿ ವರ್ಷಕ್ಕೊಮ್ಮೆ ನಾವೆಲ್ಲ ಫ್ರೆಂಡ್ಸ್ ಕರ್ನಾಟಕ ಪ್ರವಾಸಕ್ಕೆ ಹೋಗ್ತೀವಿ. ಆ ವರ್ಷ ಕೂಡ ಹಾಗೆ ಮಂಡ್ಯದ ಕಡೆ ಬಂದಿದ್ದು. ನನಗೆ ಮಂಡ್ಯದಲ್ಲಿ ಒಂದಿಬ್ರು ಫ್ರೆಂಡ್ಸ್ ಕೂಡ ಇದ್ದಾರೆ ವೇದ. ಆವತ್ತು ಜಾತ್ರೆ ದಿನ ನಾನು ನನ್ನ ಫ್ರೆಂಡ್ಸ್ ಜೊತೆ ತೇರನ್ನ ನೋಡೋ ಸಲುವಾಗಿ ಹೋದ್ರು. ವಯಸ್ಸಿನ ಆಕರ್ಷಣೆಯಂತೆ ಜಾತ್ರೆಗೆ ಬಂದ ಹುಡುಗಿಯರ ಕಡೆಯೂ ನೋಡ್ತಾ ಇದ್ದೆ ಕಣ್ರಿ. ನಿಮ್ಮ ಹತ್ರ ಎಂತಹ ಮುಚ್ಚುಮರೆ ಅಂತ ಹೇಳ್ತಾ ಇದ್ದೀನಿ. ಆಗೆಲ್ಲ ನಾನು ಕೂಡ ಹುಡುಗಿಯರ ಕಡೆ ನೋಡ್ತಾ ಇದ್ದೆ, ಬಟ್ ಕೆಟ್ಟದಾಗೇನೋ ನೋಡ್ತಾ ಇರ್ಲಿಲ್ಲ, ತಪ್ಪಾಗಿ ಕಮೆಂಟ್ ಮಾಡ್ತಾ ಇರ್ಲಿಲ್ಲ. ಅದೇನೋ ಯಾವ ಹೆಣ್ಣನ್ನ ನೋಡಿದ್ರು ನನ್ನಲ್ಲಿ ಭಾವನೆಗಳು ಹುಡ್ತಾನೆ ಇರ್ಲಿಲ್ಲ. ಆಗ್ಲೇ ನಾನು ನಿಮ್ಮನ್ನ ನೋಡಿದ್ದು. ನಾನು ತೇರಿನ ಒಂದು ಬದಿಯಲ್ಲಿ ನಿಂತಿದ್ದೆ, ನೀವು ನನ್ನ ವಿರುದ್ಧ ದಿಕ್ಕಿನಲ್ಲಿ ಅಂದ್ರೆ ತೇರಿನ ಮತ್ತೊಂದು ಪಕ್ಕದಲ್ಲಿ ನಿಂತಿದ್ರಿ. ಬಿಳಿ ಬಣ್ಣದ ಒಡಲಿಗೆ ನೀಲಿ ಬಣ್ಣದ ಪುಟ್ಟ ಪುಟ್ಟ ಹೂಗಳಿದ ಸಿಂಪಲ್ ಸೀರೆ ಉಟ್ಟಿದ್ರಿ ವೇದ. ಹಣೆ ಮೇಲೊಂದು ಪುಟ್ಟ ಬಿಂದಿ, ಒಂದ್ ಕೈಯಲ್ಲಿ ವಾಚು, ಮತ್ತೊಂದ್ ಕೈಯಲ್ಲಿ ಎರಡು ಬಳೆ, ಕೊರಳಲ್ಲಿ ಒಂದು ಪುಟ್ಟ ಚೈನು. ಇದ್ರ ಹೊರತಾಗಿ ಬೇರೆ ಯಾವ ಅಲಂಕಾರವನ್ನು ಮಾಡಿರ್ಲಿಲ್ಲ ನೀವು. ಆದ್ರೂ ನಿಮ್ಮನ್ನ ದೂರದಿಂದನೇ ನೋಡಿದ ಕೂಡಲೇ ಅದೇನೋ ಅರಿಯದ ಸೆಳೆತ ಉಂಟಾಗಿತ್ತು ನನ್ನಲ್ಲಿ. ನಿಮ್ಮ ಅಕ್ಕಪಕ್ಕದಲ್ಲಿ ಇನ್ನಷ್ಟು ಹುಡುಗಿಯರಿದ್ರು, ನಾನ್ ಮಾತ್ರ ನಿಮ್ಮನ್ನೇ ನೋಡ್ತಾ ಇದ್ದೆ ವೇದ. ಅದೇನೋ ಗೊತ್ತಿಲ್ಲ ಕಣ್ರಿ, ನಿಮ್ ಮೇಲಿಂದ ದೃಷ್ಟಿನ ಕದ್ಲಿಸೋಕೆ ಆಗ್ಲಿಲ್ಲ ನನಗೆ. ಬೇರೆ ಹುಡುಗಿರ್ ಹಾಗೆ ಹುಡುಗರನ್ನ ನೋಡೋದು, ಸನ್ನೆ ಮಾಡೋದು, ಬೇಕು ಬೇಕು ಅಂತ ನಗೋದು ಏನೂ ಇಲ್ಲ. ಬದಲಾಗಿ ಗಂಭೀರವಾಗಿ ನಿಂತಿದ್ರಿ ನೀವು. ನಿಮ್ಮ ಮುಖದ ಮೇಲೆ ಏನೋ ಒಂದು ರೀತಿಯ ನಿರ್ಲಿಪ್ತತೆ ಕಾಣ್ತಾ ಇತ್ತು. ನಿಮ್ಮ ಮುಖದ ಮೇಲಿನ ಪ್ರಶಾಂತತೆ ನನ್ನನ್ನ ಹೆಚ್ಚು ಸೆಳೆದಿದ್ದು ವೇದ. ಅದೆಷ್ಟೋ ಹೊತ್ತು ನಿಮ್ಮನ್ನೇ ನೋಡ್ತಾ ನಿಂತಿದ್ದೆ ನಾನು. ತೇರು ಆರಂಭವಾದಾಗ ಎಲ್ರೂ ಕೈ ಮುಗಿದ್ರು, ನೀವ್ಯಾಕೋ ದೇವ್ರಿಗೆ ಕೈ ಮುಗಿಲೇ ಇಲ್ಲ. ನಿಮ್ ಪಕ್ಕದಲ್ಲಿದ್ದ ಅಜ್ಜಿ ನಿಮ್ಗೆ ತೇರನ್ನ ತೋರಿಸಿ ಕೈ ಮುಗಿ ಅಂದ್ರು, ನೀವು ಅಡ್ಡಡ್ಡ ತಲೆ ಆಡ್ಸಿ ಅಲ್ಲಿಂದ ಹೊರಟ್ಬಿಟ್ರಿ. ಅವತ್ತು ನಿಮ್ಮನ್ನ ನೋಡ್ಕೊಂಡೆ ನಿಂತಿದ್ದ ನಾನು ಕೂಡ ತೇರಿಗೆ ಕೈ ಮುಗಿಲೇ ಇಲ್ಲ, ಬದಲಾಗಿ ನಿಮ್ ಹತ್ರ ಓಡ್ ಬಂದೆ ಕಣ್ರಿ. ಅದೇ ಸಮಯಕ್ಕೆ ಸರಿಯಾಗಿ ಒಬ್ಬ ಹಿರಿಯರು ನಿಮ್ ಹತ್ರ ಬಂದ್ರು. ಯಾಕಮ್ಮ ವೇದ, ತೇರನ್ನ ನೋಡೋದಿಲ್ವಾ, ಎಲ್ಲಿಗೆ ಹೋಗ್ತಾ ಇದೀಯಾ ಅಂದಾಗ ನೀವು ಇಲ್ಲ, ನನ್ಗೆ ಯಾಕೋ ಇಷ್ಟ ಇಲ್ಲ, ನೀವು ಮತ್ತೆ ಅಜ್ಜಿ ಬಲವಂತ ಮಾಡಿದ್ದಕ್ಕೆ ನಾನು ಬಂದಿದ್ದು, ನಾನಲ್ಲಿ ಮಂಟಪದ ಬಳಿ ಇರ್ತೀನಿ ಅಂತ ಮುಂದೆ ಹೋದ್ರಿ. ಆಗ ನಿಮ್ಮ ಹೆಸರು ವೇದ ಅನ್ನೋದು ಮಾತ್ರ ನನಗೆ ತಿಳಿತು. ಅಲ್ಲಿಗೆ ನಿಮ್ಮ ಹೆಸರೇ ವೇದ ಅಂತ ನಾನೇ ಖಾತ್ರಿ ಮಾಡಿಕೊಂಡೆ. ಅದಾದ ನಂತರ ನಾನು ನಿಮ್ಮ ಹಿಂದೆಯೇ ಬಂದೆ ಕಣ್ರಿ. ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳಿದ್ರು. ಅವ್ರ ಜೊತೆಗೆ ಮಾತಾಡದೆ ನಿಮ್ಮ ಹಿಂದೆಯೇ ಓಡ್ ಬಂದೆ. ಆಗ್ಲೇ ನಿಮ್ಮ ಉದ್ದ ಜಡೆ ನೋಡಿದ್ದು. ಈ ಹುಡುಗಿ ಇಷ್ಟುದ್ದ ಜಡೆ ಇದ್ರೂ ಹೂ ಮುಡ್ದಿಲ್ವಲ್ಲ ಅಂದ್ಕೊಂಡೆ ನಾನು. ನೀವು ದೇವಾಲಯದ ಮಂಟಪದಲ್ಲಿ ಒಬ್ರೇ ಕುಳಿತ್ರೆ ನಿಮ್ಮಿಂದ ಸ್ವಲ್ಪ ದೂರದಲ್ಲಿ ನಾನು ಸಹ ಕುಳಿತೆ. ಬೀಸ್ತಾ ಇದ್ದ ತಂಗಾಳಿಗೆ ಮೈಯೊಡ್ಡಿ ನೀವು ಕುಳಿತ್ರೆ ನಿಮ್ಮನ್ನೇ ನೋಡ್ಕೊಂಡು ಕುಳಿತ ನನ್ನ ಮನದಲ್ಲೂ ಪ್ರೀತಿಯ ಗಾಳಿ ಬೀಸ್ತಿತ್ತು ವೇದ. ಅದೇನೋ ಗೊತ್ತಿಲ್ಲ, ನಿಮ್ಮನ್ನ ನೋಡಿದ ಕೂಡ್ಲೆ ನನ್ನ ಅಂತರಂಗದ ಭಾವನೆಗಳೆಲ್ಲ ಅಂತರ ಉದಯಿಸಿಬಿಟ್ಟಿತ್ತು. ಅಲ್ಲಿವರೆಗೂ ಯಾವ ಹೆಣ್ಣನ್ನ ನೋಡಿದ್ರೂ ಮಿಡಿಯದ ನನ್ನ ಹೃದಯ ಮೊದಲ ಬಾರಿ ನಿಮ್ಮನ್ನ ನೋಡಿದ ಕೂಡಲೇ ಮಿಡಿಯೋಕೆ ಶುರುವಾಗಿತ್ತು. ಅದಕ್ಕಾಗಿಯೇ ನಿಮ್ಮ ಹಿಂದೆಯೇ ಬಂದ್ಬಿಟ್ಟಿದ್ದೆ ನಾನು. ಕೆಲ ಹೊತ್ತಿನ ನಂತರ ಅಲ್ಲಿಂದ ಎದ್ದ ನೀವು ದೇವಾಲಯದ ಪಕ್ಕದಲ್ಲಿ ಹರಿಯೋ ನದಿಯ ತಟಕ್ಕೆ ಹೋಗಿ ಮೆಟ್ಟಿಲ ಮೇಲೆ ಕುಳಿತ್ರೆ ಆಗ್ಲೂ ಸಹ ನಾನು ನಿಮ್ಮ ಹಿಂದೆಯೇ ಬಂದು ನಿಮ್ಮಿಂದ ತುಸು ದೂರದಲ್ಲಿ ಕುಳಿತು ನಿಮ್ಮನ್ನೇ ನೋಡ್ತಾ ಇದ್ದೆ. ನೀವು ಹರಿಯೋ ನೀರಿನ ಕಡೆ ದೃಷ್ಟಿ ನೆಟ್ರೆ ನಾನು ನಿಮ್ಮ ಮೇಲೆ ದೃಷ್ಟಿ ನೆಟ್ಟಿದ್ದೆ. ಅದುವರೆಗೂ ಯಾವ ಹೆಣ್ಣನ್ನು ಅಷ್ಟು ಹೊತ್ತೆಲ್ಲ ನೋಡ್ದವನೇ ಅಲ್ಲ ನಾನು. ಆದ್ರೆ ನಿಮ್ಮನ್ನ ನೋಡ್ಲೇಬೇಕು ಅನಿಸ್ತಾ ಇತ್ತು ನನ್ನ ಮನಸ್ಸಿಗೆ. ನಿಮ್ಮ ಮೇಲಿಂದ ದೃಷ್ಟಿ ಕೀಳಲೇ ಇಷ್ಟ ಇರಲಿಲ್ಲ ನನಗೆ. ಅದಕ್ಕೆ ರೆಪ್ಪೆ ಬಡಿಯೋದನ್ನೇ ಮರೆತು ನಿಮ್ಮನ್ನೇ ನೋಡ್ತಾ ಇದ್ದೆ. ಗಾಳಿಗೆ ಹಾರ್ತಾ ಇದ್ದ ಮುಂಗುರುಳನ್ನ ಕಿವಿ ಹಿಂದೆ ಸಿಕ್ಕಿಸ್ತಾ ಒಮ್ಮೆ ನನ್ನತ್ತ ನೋಡಿದ ಕೂಡಲೇ ಗಾಬರಿಯಿಂದ ತಲೆ ತಗ್ಗಿಸ್ಬಿಟ್ಟೆ ನಾನು. ಅಬ್ಬಾ, ಇವ್ರಿಗೆ ನನ್ನ ಮೇಲೆ ಅನುಮಾನ ಏನಾದರೂ ಬಂತಾ, ನಾನು ಇವರನ್ನೇ ನೋಡ್ತಾ ಇದ್ದೀನಿ ಅನ್ನೋದು ತಿಳಿದ್ಬಿಡ್ತಾ ಅಂತ ನಾನು ಹೆದ್ರು ಬಿಟ್ಟಿದ್ದೆ. ಆದ್ರೆ ನೀವು ಸಹಜವಾಗಿಯೇ ಸುತ್ತಲೂ ನೋಡುವಂತೆ ನೋಡಿ ಮತ್ತೆ ಹೊಳೆ ಕಡೆ ಮುಖ ಮಾಡಿದ್ರಿ. ಅಲ್ಲಿ ನಮ್ಮಿಬ್ಬರ ಹೊರತಾಗಿ ಬೇರೆಯವರು ಕೂಡ ಇದ್ದಿದ್ರಿಂದ ನಿಮ್ಗೆ ನನ್ನ ಮೇಲೆ ಯಾವ ಅನುಮಾನವೂ ಬರಲಿಲ್ಲ. ಅದಾದ ನಂತರವೂ ನೀವು ಅಲ್ಲಿಯೇ ಇದ್ರಿ, ನಾನು ಸಹ ಅಲ್ಲಿಯೇ ಇದ್ದೆ. ನೀವಂತೂ ಕೆನ್ನೆ ಮೇಲೆ ಕೈ ಕೊಟ್ಟು ಹರಿಯೋ ನೀರಿನ ಮೇಲೆ ನೆಟ್ಟ ದೃಷ್ಟಿಯನ್ನ ಕದಲಿಸ್ಲೇ ಇಲ್ಲ. ಆದರೆ ನನಗೆ ನಿಮ್ಮನ್ನ ಮಾತಾಡಿಸ್ಲೇಬೇಕು ಅನ್ನೋ ಆಸೆಯನ್ನ ತಡೆ ಹಿಡಿಯೋಕೆ ಆಗ್ಲಿಲ್ಲ. ಅದಕ್ಕೆ ನನ್ನ ಕೈಯಲ್ಲಿದ್ದ ವಾಚನ್ನ ಕಳಚಿ ಜೇಬಿಗೆ ಹಾಕಿ ಮೆಲ್ಲಗೆ ನಿಮ್ಮ ಹತ್ರ ಬಂದು ಮೇಡಮ್ ಟೈಮ್ ಎಷ್ಟು ಅಂತ ಕೇಳಿದಾಗ ನೀವು ಸಹಜವಾಗಿ ವಾಚ್ ನೋಡಿ 10 ಗಂಟೆ ಎಂದಷ್ಟೇ ಹೇಳಿದ್ರಿ. ನೀವೇನೋ ನಾರ್ಮಲ್ ಆಗಿ ಹೇಳಿದ್ದು, ಆದರೆ ನನಗೆ ನಿಮ್ಮ ಧ್ವನಿಯನ್ನ ಕೇಳಿ ವಾವ್, ಎಷ್ಟು ಚೆನ್ನಾಗಿದೆ ಇವರ ಧ್ವನಿ ಅನ್ಸುತ್ತು. ಅದ್ರರ್ಥ ನಾನು ಅದಾಗ್ಲೇ ನಿಮ್ಮ ಕಡೆ ಆಕರ್ಷಿತನಾಗಿದ್ದೆ. ನನಗೆ ನೀವು ಇಷ್ಟವಾಗಿದ್ರಿ ವೇದ. ಆಗ ನನಗೆ ಹೆಚ್ಚೇನು ವಯಸ್ಸಾಗಿರ್ಲಿಲ್ಲ ಕಣ್ರಿ, ಬರೀ 23 ವರ್ಷ ಅಷ್ಟೇ. ಆದ್ರೂ ನಮ್ಮ ಮನೆಯಲ್ಲಿ ನನಗೆ ಮದುವೆ ಮಾಡಬೇಕು ಅನ್ನೋ ಮಾತು ಹೇಳ್ತಾ ಇದ್ರು. ಅದಕ್ಕೆ ನಾನೇ ನಿಮ್ಮ ಹತ್ರ ಮಾತಾಡಿ ನನ್ನನ್ನು ಮದುವೆ ಆಗ್ತೀರಾ ಅಂತ ಕೇಳಬೇಕು. ನೀವು ಒಪ್ಕೊಂಡ್ರು ಒಪ್ಕೊಳ್ದೆ ಹೋದ್ರು ನಿಮ್ಮ ಮನೆ ವಿಳಾಸ ತಿಳಿದು ನನ್ನ ಅಮ್ಮ ಅಪ್ಪಾಜಿಯನ್ನ ಕರ್ಕೊಂಡು ಬರಬೇಕು ಅನ್ನೋ ಆಲೋಚನೆ ಮಾಡ್ಬಿಟ್ಟಿದ್ದೆ ನಾನು. ನಂತರ ನೀವು ಅಲ್ಲಿಂದ ಹೊರಟಾಗ ನಾನು ಕೂಡ ಹೊರಟು ನಿಮ್ ಹಿಂದೆಯೇ ಬಂದೆ. ಸಣ್ಣದಾಗಿ ಕಟ್ಟಿದ್ದ ಜಾತ್ರೆಯೊಳಗೆ ಹೋದ ನೀವು ಬಣ್ಣ ಬಣ್ಣದ ಗಾಜಿನ ಬಳೆಗಳನ್ನೆಲ್ಲ ಆಸೆ ಕಣ್ಣುಗಳಿಂದ ನೋಡ್ತಾ ಸವರ್ತಾ ಮುಂದೆ ಮುಂದೆ ಹೋದ್ರೆ ನಾನು ಸಹ ಹಿಂದೆ ಹಿಂದೆಯೇ ಬಂದೆ. ಮತ್ತೆ ನೀವು ದೇವಸ್ಥಾನದ ಮಂಟಪದ ಬಳಿಯೇ ಹೋಗಿದ್ದು. ಅಲ್ಲಿಯೂ ನೀವು ಮೌನವಾಗಿಯೇ ಕುಳಿತ್ರೆ ನಾನು ಸಹ ಮೌನವಾಗಿಯೇ ಇದ್ದೆ. ಅದೇ ಹೊತ್ತಿಗೆ ನಿಮ್ಮನ್ನ ಅರಸಿ ಬಂದ ಅಜ್ಜಿಯೊಬ್ರು, ಇಲ್ಲಿ ಒಬ್ಳೆ ಕುತ್ಕೊಂಡು ಏನ್ ಮಾಡ್ತಿದೀಯಾ ಅಂತ ಬಲ್ವಂತ ಮಾಡಿ ಜಾತ್ರೆಗೆ ಕರ್ಕೊಂಡು ಬಂದ್ರು. ದೇವ್ರಿಗೆ ಕೈ ಮುಗಿಯೋದಿಲ್ಲ ಅಂತ ಈ ರೀತಿ ಹಠ ಮಾಡ್ತಾರಾ, ಎದ್ ಬಾ ಅಂತ ನಿಮ್ ಕೈ ಹಿಡಿದು ಎಳೆದಾಗ ನೀವೇನೋ ಅವ್ರ ಜೊತೆಗೆ ಹೋದ್ರಿ. ನಾನು ಹೇಳಬೇಕಾದ ಮಾತನ್ನ ಹೇಳಲಿಲ್ವಲ್ಲ ಅನ್ನೋ ಚಡಪಡಿಕೆಯಲ್ಲೇ ಮತ್ತೆ ನಿಮ್ಮ ಹಿಂದೆಯೇ ಬಂದೆ ಕಣ್ರಿ ವೇದ. ಆ ಅಜ್ಜಿ ಜೊತೆ ದೇವಸ್ಥಾನದ ಪೂಜೆಗೆ ಹೋದ ನೀವು ಅಲ್ಲಿಯೂ ದೇವರಿಗೆ ಕೈ ಮುಗಿಲಿಲ್ಲ. ಮಂಗಳಾರತಿ ಪ್ರಸಾದ ಏನನ್ನು ಪಡೆದೆ ಸೀದಾ ಹೊರಗಡೆ ಬಂದು ನಿಂತಾಗ ಅರ್ಚಕರಿಂದ ಕುಂಕುಮ ಪ್ರಸಾದ ಪಡೆದ ನಾನು ತಿಳಿದಿದ್ದೆ ಬೇರೆ. ದೇವಸ್ಥಾನದಲ್ಲಿ ಬಹಳ ಜನರಿದ್ರಲ್ಲ, ಅದಕ್ಕೆ ನಿಮ್ಗೆ ಪ್ರಸಾದ ತೆಗೆದುಕೊಳ್ಳೋಕೆ ಸಾಧ್ಯವಾಗ್ಲಿಲ್ಲ ಅನ್ಕೊಂಡು ನಾನು ಪಡೆದ ಕುಂಕುಮ ಪ್ರಸಾದವನ್ನ ನಿಮ್ಮೆದುರು ಹಿಡಿದು, ದೇವಸ್ಥಾನದಲ್ಲಿ ಬಹಳ ರಶ್ ಅಲ್ವಾ, ಪ್ರಸಾದ ತಗೊಳ್ಳಿ ಮೇಡಮ್ ಅಂದಾಗ ನೀವು ಬೇಡ ಅಂದಷ್ಟೇ ಹೇಳಿ ದೇವಸ್ಥಾನದ ಕಟ್ಟೆ ಮೇಲೆ ಕುಳಿತುಕೊಂಡ್ರಿ. ನಾನು ನೀವ್ಯಾಕೆ ಪ್ರಸಾದನ ತೆಗೆದುಕೊಳ್ಳಿಲ್ಲ ಅಂತ ಯೋಚಿಸ್ತಾ ಅಲ್ಲೇ ನಿಂತಾಗ ಆಗಷ್ಟೇ ಪೂಜೆ ಮುಗಿಸಿ ಹೊರಗಡೆ ಬಂದ ಹುಡುಗಿಯೊಬ್ಳು, ಅಕ್ಕ ಪ್ರಸಾದ ತಗೊಂಡ್ರ ತಗೊಳ್ಳಿ ಅಂತ ನಿಮ್ಮೆದುರು ಪೂಜೆ ತಟ್ಟೆಯನ್ನ ಹಿಡಿದಾಗ ನೀವು ಆ ಹುಡುಗಿಯಿಂದ ಅವಲಕ್ಕಿ ಪ್ರಸಾದ ಪಡೆದದ್ದೇ ಹೊರತು ಹೂವು ಕುಂಕುಮ ಏನನ್ನ ಪಡಿಲಿಲ್ಲ. ಅದೇ ಸಮಯಕ್ಕೆ ಆ ಹುಡುಗಿ ಅಮ್ಮ ಬಂದು, ಅವಳು ವಿಧವೆ, ಹಾಗಾಗಿ ಹೂವು ಕುಂಕುಮವನ್ನೆಲ್ಲ ತೆಗೆದುಕೊಳ್ಳೋದಿಲ್ಲ, ನಿನ್ಗೆ ಅಷ್ಟು ಗೊತ್ತಾಗೋದಿಲ್ವಾ ಅಂತ ಆ ಹುಡುಗಿಗೆ ಗದ್ರಿ ನಿಮ್ ಕಡೆ ತಿರುಗಿ, ನೀನೇನು ತಪ್ಪು ತಿಳಿಬೇಡಮ್ಮ, ನೀನು ವಿಧವೆ ಅನ್ನೋದು ಅವಳಿಗೆ ಗೊತ್ತಿರ್ಲಿಲ್ಲ ಅಂದಾಗ ನೀವು ಮೌನವಾಗಿಯೇ ಸರಿ ಅಂತ ಸುಮ್ಮನೆ ಕುಳಿತರು. ನೀವು ಕಣ್ತುಂಬಿಕೊಂಡಿದ್ದನ್ನ ನಾನು ನೋಡ್ದೆ. ಅಷ್ಟು ಸುಲಭವಾಗಿ ಬೇರೆಯವರ ಕಣ್ಣೀರಿಗೆ ಕರಗೋ ಮಗನಲ್ಲ ನಾನು. ಆದ್ರೆ ಅಂದು ನಿಮ್ ಕಣ್ಣೀರು ಕಂಡು ನನ್ಗೇನೋ ಫೀಲ್ ಆಗೋಕೆ ಶುರುವಾಯ್ತು. ಬಟ್ ಅದು ಅನುಕಂಪ ಅಲ್ಲ ವೇದ. ಓ, ಈ ಹುಡುಗಿ ವಿಧವೆನಾ, ಬಹಳ ಚಿಕ್ಕ ವಯಸ್ಸಿಗೆ ಮದ್ವೆ ಮಾಡಿದ್ದಾರೆ ಅನ್ಸುತ್ತೆ. ಆದ್ರೇನು, ನಾನು ಇವರನ್ನ ಮದ್ವೆ ಆಗ್ತೀನಿ, ವೇದ ವೆಡ್ ಸೌರಭ್, ಹೇಗಿದೆ ಜೋಡಿ ಎಂದು ನನ್ನಲ್ಲೇ ಮಾತಾಡಿ ತಿರುಗಿ ನೋಡಿದ್ರೆ ನೀವು ಅಲ್ಲಿ ಇರ್ಲಿಲ್ಲ. ಅಯ್ಯೋ, ಇಲ್ಲೇ ಇದ್ರಲ್ಲ, ಎಲ್ಲಿಗೆ ಹೋದ್ರು? ಅವರೊಂದಿಗೆ ಮಾತಾಡ್ಬೇಕಿತ್ತು, ಅವ್ರ ಫೋನ್ ನಂಬರ್ ಪಡಿಬೇಕಿತ್ತು. ಅಷ್ಟೇ ಅಲ್ಲ, ಅವರ ಮನೆಯವರು ಸಿಕ್ಕಿದ್ರೆ ನಿಮ್ ಮಗಳನ್ನ ಮದ್ವೆ ಮಾಡ್ಕೊಡಿ ಅಂತ ಕೇಳ್ಬೇಕು ಅಂದ್ಕೊಂಡ ನಾನು ಇಡೀ ದೇವಸ್ಥಾನವನ್ನೆಲ್ಲ ನಿಮ್ಮನ್ನ ಹುಡುಕಿ ನೋಡ್ದೆ ವೇದ. ಆದ್ರೆ ನೀವು ಅಲ್ಲೆಲ್ಲೂ ಕಾಣ್ಲಿಲ್ಲ. ಅಷ್ಟೇ ಅಲ್ಲ, ಕೆಲವೊಬ್ರ ಹತ್ರ ಇಲ್ಲಿ ವೈಟ್ ಸ್ಯಾರಿ ಹಾಕೊಂಡು ವೇದ ಅನ್ನೋ ಹುಡುಗಿ ಇದ್ರಲ್ಲ, ಅವ್ರೆಲ್ಲಿ ಅಂತ ಸಹ ಕೇಳ್ದೆ. ಆದ್ರೆ ನಾನು ಕೇಳ್ದವ್ರೆಲ್ರೂ ನಮಗ್ ಗೊತ್ತಿಲ್ಲ ಅಂತಾನೆ ಹೇಳಿದ್ರು. ನಂತರ ಒಂದು ಕ್ಷಣವನ್ನು ವ್ಯರ್ಥ ಮಾಡದಂತೆ ನೀವು ಆಗ್ಲೇ ಹೋಗಿದ್ದ ಹೊಳೆ ಹತ್ರ, ಮಂಟಪದ ಹತ್ರ, ತೇರಿನ ಹತ್ರ, ಜಾತ್ರೆ ಎಲ್ಲಾ ಕಡೆಯೂ ಹೋಗಿ ನೋಡ್ದೆ. ನಿಮ್ಮನ್ನ ಅಲ್ಲೆಲ್ಲ ಹುಡುಕಿ ಸೋತೆ ವೇದ. ಎಷ್ಟೋ ಜನರ ಹತ್ರ ಇಲ್ಲಿ ವೈಟ್ ಸ್ಯಾರಿ ಹಾಕೊಂಡು ವೇದ ಅನ್ನೋ ಹುಡುಗಿ ಹೋದ್ರಾ, ಅಂತಾನೆ ಪ್ರಶ್ನೆ ಮಾಡ್ತಾ ಬಂದೆ. ಒಂದ್ ವೇಳೆ ಆಗ್ಲೇ ನಿಮ್ಮ ಹೆಸರು ನಿವೇದನ ಅನ್ನೋ ಸತ್ಯ ತಿಳಿದಿದ್ರೆ ನಾನು ವಿಚಾರಿಸಿದ ಅಷ್ಟು ಜನರಲ್ಲಿ ಯಾರಾದರೂ ಒಬ್ರಾದ್ರೂ ನಿಮ್ಮ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರೇನೋ. ಆದರೆ ನನಗೆ ನಿಮ್ಮ ಹೆಸರೇ ಸರಿಯಾಗಿ ತಿಳಿಲಿಲ್ಲ. ಸಂಜೆವರೆಗೂ ನಿಮ್ಮನ್ನ ಜಾತ್ರೆಯಲ್ಲಿ ಹುಡುಕಿದ್ದೀನಿ ನಾನು, ಆದರೂ ನೀವು ಸಿಗಲೇ ಇಲ್ಲ. ನನ್ನ ಗೆಳೆಯರೆಲ್ಲರೂ ನನ್ನನ್ನೇ ಆಶ್ಚರ್ಯದಲ್ಲಿ ನೋಡ್ತಾ ಇದ್ರು. ಯಾವತ್ತು ಯಾವ ಹೆಣ್ಣಿನ ವಿಷಯದಲ್ಲೂ ಅಷ್ಟು ತಲೆ ಕೆಡಿಸ್ಕೊಳ್ಳೋದು ನಾನು ನಿಮ್ಮ ಬಗ್ಗೆ ಅಷ್ಟೆಲ್ಲ ವಿಚಾರಿಸಿ ಹುಡುಕ್ತಾ ಇದ್ದದ್ದು ಅವರೆಲ್ರಿಗೂ ದೊಡ್ಡ ಆಶ್ಚರ್ಯದ ಸಂಗತಿ. ಮಾರನೇ ದಿನವೂ ದೇವಸ್ಥಾನದ ಹತ್ರ ಎಲ್ಲ ನಿಮ್ಮನ್ನ ಹುಡುಕಿ ಸೋತೆ ವೇದ. ಕೊನೆಗೆ ವಿಧಿ ಇಲ್ಲದೆ ಮನೆಗೆ ವಾಪಸ್ ಹೋದೆ. ಆದ್ರೆ ನಿಮ್ಮನ್ನೇ ಮದುವೆ ಆಗ್ಬೇಕು ಅಂತ ನಾನು ಆಗ್ಲೇ ನಿರ್ಧಾರ ಮಾಡ್ಬಿಟ್ಟಿದ್ದೆ. ನೀವು ವಿಧವೆ ಅಂತ ತಿಳಿಯೋ ಮೊದಲೇ ನಿಮ್ಮನ್ನ ಇಷ್ಟಪಟ್ಟವನು ನಾನು. ಮನೆಯವರನ್ನ ಕರ್ಕೊಂಡು ಬಂದು ಹೆಣ್ಣು ಕೇಳಬೇಕು ಅನ್ಕೊಂಡವನು ನಾನು. ನೀವು ವಿಧವೆ ಅಂತ ತಿಳಿದ ನಂತರವೂ ನನ್ನ ನಿರ್ಧಾರ ಬದಲಾಗ್ಲಿಲ್ಲ ವೇದ. ನಂಗೆ ಮೊದಲ ನೋಟದಲ್ಲೇ ನೀವು ಬಹಳ ಇಷ್ಟವಾಗಿದ್ರಿ. ಕೊನೆಗೆ ಪರವಾಗಿಲ್ಲ ಬಿಡು, ಈ ವರ್ಷ ಅವರು ಮಿಸ್ ಆದ್ರೆ ಏನೋ, ಮುಂದಿನ ವರ್ಷದ ಜಾತ್ರೆಯಲ್ಲಿ ಅವರನ್ನ ಹುಡುಕ್ತೀನಿ ಅನ್ಕೊಂಡವನು ಒಂದು ವರ್ಷ ಪೂರ್ತಿ ವೇದ ವೇದ ಅನ್ನೋ ನಿಮ್ಮ ಹೆಸರಿನ ಜಪ ಮಾಡ್ಕೊಂಡೆ ಕಳ್ದೆ. ದಿನಗಳು ಕಳೆದಂತೆ ನನಗೆ ನಿಮ್ಮ ಮೇಲಿನ ಪ್ರೀತಿ ಹೆಚ್ಚಾಗ್ತಾನೆ ಹೋಗಿತ್ತು. ಒಮ್ಮೊಮ್ಮೆ ನನಗೆ ಆಶ್ಚರ್ಯವಾಗ್ತಿತ್ತು. ಹೆಚ್ಚು ಅಂದ್ರೆ 2ರಿಂದ 3 ಗಂಟೆ ಸಮಯ ನಾನು ನಿಮ್ಮನ್ನ ನೋಡಿರಬಹುದು ಅಷ್ಟೇ. ಆಗ್ಲೇ ನೀವು ನನ್ನ ಮನಸ್ಸಿನೊಳಗೆ ಇಳಿದ್ಬಿಟ್ಟಿದ್ರಿ. ಮದ್ವೆ ಆದ್ರೆ ಅದು ನಿಮ್ಮನ್ನೇ ಅನ್ನೋ ಅಷ್ಟರ ಮಟ್ಟಿಗೆ ನಿಮ್ಮನ್ನ ಹಚ್ಕೊಂಡು ಬಿಟ್ಟಿದ್ದೆ ನಾನು. ಆದ್ರೆ ಮುಂದಿನ ವರ್ಷ ಪಾಂಡವಪುರ ಜಾತ್ರೆಯಲ್ಲಿ ನೀವೆಲ್ಲೂ ಕಾಣ್ಲಿಲ್ಲ, ಸಿಗ್ಲೂ ಇಲ್ಲ. ಆ ವರ್ಷವೂ ಮುಂದಿನ ವರ್ಷ ಅವರು ಸಿಕ್ಕೇ ಸಿಗ್ತಾರೆ ಅನ್ನೋ ಭರವಸೆಯಲ್ಲಿ ಮನೆಗೆ ಮರಳಿದೆ. ಆದ್ರೆ ಆ ನನ್ನ ಭರವಸೆ ಮುಂದಿನ ವರ್ಷಕ್ಕೂ, ಅದರ ಮುಂದಿನ ವರ್ಷಕ್ಕೂ, ಅದರ ನಂತರದ ವರ್ಷಕ್ಕೂ ಹೀಗೆ ಮುಂದುವರಿಬಹುದು. ಇದೇ ರೀತಿ 10 ವರ್ಷದವರೆಗೂ ನನ್ನ ಭರವಸೆ ಮುಂದುವರಿತಲೇ ಹೋಗಬಹುದು ಅಂದ್ಕೊಂಡಿರ್ಲಿಲ್ಲ ನಾನು. ಆದ್ರೆ ಒಂದು ವಿಷಯ ಏನ್ ಗೊತ್ತಾ ವೇದ, ವರ್ಷಗಳು ಕಳೀತಾ ಹೋದಂತೆ, ದಿನಗಳು ಸವಿತಾ ಹೋದಂತೆ ನಿಮ್ಮ ಮೇಲಿನ ಪ್ರೀತಿ ಆರಾಧನೆಯಾಗಿ ಬದಲಾಗಿತ್ತು ಕಣ್ರಿ. ನಾನು ನಿಮ್ಮನ್ನ ಮನದಲ್ಲೇ ಆರಾಧಿಸೋಕೆ ಶುರು ಮಾಡಿದ್ದೆ. ನಿಮ್ಮನ್ನ ನನ್ನ ಪ್ರೇಮ ದೇವತೆಯನ್ನಾಗಿ ಮನದಲ್ಲೇ ಪ್ರತಿಷ್ಠಾಪಿಸಿ ನಿಮ್ಮನ್ನೇ ಆರಾಧಿಸ್ತಾ ಇದ್ದೆ. ಪ್ರೇಮದ ಭಾವ ಯಾವಾಗ ಆರಾಧನೆಯಾಗುತ್ತದೆಯೋ ಅಲ್ಲಿ ಮತ್ತೊಂದು ಭಾವಕ್ಕೂ ಅವಕಾಶವಿರೋದಿಲ್ಲ. ನಾನು ಅದೇ ರೀತಿ ನಿಮ್ಮನ್ನ ಆರಾಧಿಸ್ತಾ ಇದ್ದೆ ವೇದ. ನನ್ನ ಮನೆಯಲ್ಲಿ ಅಮ್ಮ ಅಪ್ಪಾಜಿ ಇಬ್ರು ಮದುವೆಗೆ ಅವಸರ ಮಾಡ್ತಾ ಇದ್ರು. ಬರೀ ಅಮ್ಮ ಅಪ್ಪಾಜಿ ಮಾತ್ರವೇ ಅಲ್ಲ, ನಮ್ಮ ಸಂಬಂಧಿಕರು, ನೆಂಟರು, ಬಂಧು ಬಳಗ ಎಲ್ಲರಲ್ಲೂ ಹೆಣ್ಣು ಕೊಡೋಕೆ ನಾ ಮುಂದು ತಾ ಮುಂದು ಅಂತ ಸಿದ್ಧರಿದ್ರು. ಆದ್ರೆ ನನಗೇನು ನನ್ನ ಜೀವನ ಸಂಗಾತಿ ಅಂತ ಕಣ್ಮುಚ್ಚಿದ ಕೂಡಲೇ ನಿಮ್ಮ ಮುಖವೇ ನೆನಪಿಗೆ ಬರ್ತಾ ಇದ್ದದ್ದು. ಆ ಗಂಭೀರ ಮುಖ, ಪ್ರಶಾಂತ ಕಣ್ಣುಗಳು, ನಿರ್ಲಿಪ್ತ ಭಾವ ಅದೆಲ್ಲವೂ ಕಣ್ಣೆದುರು ಬರ್ತಾ ಇತ್ತು. ಹಾಗಾಗಿ ಯಾವ ಹುಡುಗಿಯರನ್ನು ತೋರ್ಸಿದ್ರು ನಾನು ರಿಜೆಕ್ಟ್ ಮಾಡ್ಕೊಂಡೆ ಬಂದೆ. ಯಾರು ಏನೇ ಹೇಳಿದ್ರು ಕೇಳಲಿಲ್ಲ.
ಅಮ್ಮ ಅಪ್ಪಾಜಿ ಬೈದು ಜಗಳಾಡಿ ಕೊನೆಗೆ ಕೈ ಮುಗ್ದು ಕಣ್ಣೀರು ಹಾಕಿದ್ರು. ನನಗೆ ಮದುವೆ ಬೇಡ ಅಂದ್ಕೊಂಡೆ ಬಂದೆ. ಎಷ್ಟೋ ಜನ ನನ್ನ ಗಂಡಸ್ತನದ ಬಗ್ಗೆಯೂ ಮಾತಾಡಿದ್ರು. ನನ್ನ ಗೆಳೆಯರೆಲ್ಲ ನಾನು ಸಲಿಂಗ ಕಾಮಿ ಇರಬಹುದು ಅಂತ ಗೇಲಿ ಮಾಡಿ ನಕ್ಕಿದ್ರು. ಆದ್ರೂ ನನಗೆ ನಿಮ್ಮ ಹೊರತಾಗಿ ಬೇರೆಯವರು ಬೇಕು ಅನ್ನಿಸ್ಲೇ ಇಲ್ಲ. ಅದಕ್ಕಾಗಿ ಹಠ ಮಾಡ್ಕೊಂಡು ಮದುವೆ ಆಗದೆ ಉಳಿದ್ಬಿಟ್ಟೆ. ನಿಮ್ಮನ್ನ ಹುಡುಕದ ದಿನ ಇಲ್ಲ ವೇದ, ಹುಡುಕದ ಸ್ಥಳ ಕೂಡ ಇಲ್ಲ. ಬೆಂಗಳೂರಿಗೂ ಎಷ್ಟೋ ಸಲ ಬಂದಿದ್ದೀನಿ ನಾನು, ಆದ್ರೂ ನೀವು ಸಿಗ್ಲಿಲ್ಲ. ಕೊನೆ ಪಕ್ಷ ನನ್ನ ಹತ್ರ ನಿಮ್ದೊಂದು ಫೋಟೋ ಇದ್ದಿದ್ರು ಸಾಕಿತ್ತೇನೋ, ಬೇಗ ಕಂಡು ಹಿಡಿದು ಬಿಡಬಹುದಿತ್ತು. ಆದ್ರೆ ನನ್ನ ಹತ್ರ ಆ ಫೋಟೋ ಸಹ ಇರ್ಲಿಲ್ಲ. ವೇದ ಅನ್ನೋ ನಿಮ್ಮ ಹೆಸರಿನ ಹೊರತಾಗಿ ಮತ್ತೇನು ಗೊತ್ತೇ ಇರ್ಲಿಲ್ಲ. ವರ್ಷಗಳು ಕಳೆದಂತೆ ಒಮ್ಮೊಮ್ಮೆ ನನ್ನಲ್ಲೇ ನಾನೇ, ಅಲ್ಲ ಸೌರಭ್, ನೀನು ಆ ಹೆಣ್ಣಿಗಾಗಿ ಕಾಯ್ತಾ ಇದೆಯಲ್ಲ, ಅಕಸ್ಮಾತ್ ಅವರು ಮತ್ತೊಂದು ಮದುವೆ ಆಗಿದ್ರೆ ಏನ್ ಮಾಡ್ತೀಯಾ ಅಂತ ಪ್ರಶ್ನೆ ಮಾಡ್ಕೊಂಡು ಬಳಿಕ ನನಗೆ ನಾನೇ, ಮದುವೆ ಆಗಿದ್ರೆ ಚೆನ್ನಾಗಿರ್ಲಿ ಬಿಡು, ಹಾಗಂತ ನಾನಂತೂ ಬೇರೆ ಹೆಣ್ಣನ್ನ ಮದುವೆ ಆಗೋದಿಲ್ಲ, ಈಗಾಗ್ಲೇ ಮನಸ್ಸಲ್ಲಿ ಅವರೊಂದಿಗೆ ಮದುವೆ ಆಗಿದ್ದೀನಿ ಅಂತ ನಾನೇ ಉತ್ತರ ಕೊಟ್ಕೊಳ್ತಾ ಇದ್ದೆ. ಸರಿಸುಮಾರು 10 ವರ್ಷ ವೇದ, 10 ವರ್ಷ ನಾನು ನಿಮ್ಗಾಗಿ ಕಾದಿದ್ದೀನಿ. ಎಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ವೇದ ಅನ್ನೋ ಹೆಸರನ್ನ ಸರ್ಚ್ ಮಾಡಿ ನಿಮಗಾಗಿ ಹುಡ್ಕಾಡಿದ್ದೀನಿ. 10 ವರ್ಷವೂ ಪಾಂಡವಪುರದ ಜಾತ್ರೆಗೆ ಹೋಗಿದ್ದೀನಿ. ಅಲ್ಲೆಲ್ಲ ನಿಮ್ಗೆ ವೇದ ಅನ್ನೋ ಹೆಣ್ಣಿನ ಬಗ್ಗೆ ಗೊತ್ತಾ, ಅವರು ವಿಧವೆ, ಇಲ್ಲೆಲ್ಲಾದ್ರೂ ಅವ್ರ ಮನೆ ಇದೆಯಾ ಅಂತ ಕೇಳಿದ್ದೀನಿ. ನೀವು ಸಿಗೋ ಜಸ್ಟ್ ಒಂದು ವಾರಕ್ಕೂ ಹಿಂದೆ ಪಾಂಡವಪುರದ ಜಾತ್ರೆಗೆ ಹೋಗಿ ನಿಮ್ ಬಗ್ಗೆಯೇ ವಿಚಾರಿಸಿ ನಾನು ಬಯಸಿದ ಉತ್ತರ ಸಿಗದೆ ಹೋದಾಗ ಪೆಚ್ಚು ಮೊರೆ ಹಾಕೊಂಡು ಬಂದಿದ್ದೆ ಕಣ್ರಿ. ಆಗ್ಲೇ ನನ್ನ ಗೆಳೆಯನೊಬ್ಬ, ನನ್ನ ತಂಗಿ ಬೆಂಗಳೂರಿನ ಕಾಲೇಜಿಗೆ ಓದೋದಕ್ಕೆ ಹೋಗ್ಬೇಕು ಅಂತಿದ್ದಾಳೆ, ಈ ಕಾಲೇಜಿನ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಕಲೆಕ್ಟ್ ಮಾಡ್ಬೇಕಿತ್ತು ಸೌರಭ್ ಬಂದಾಗ ಕಾಲೇಜಿನ ಹೆಸರೇನು ಅಂತ ಕೇಳಿದ್ ನಾನು. ಕಾಲೇಜಿನ ಫೇಸ್ಬುಕ್ ID ಹೇಳು ನೋಡ್ತೀನಿ, ಅದರಲ್ಲೇನಾದ್ರೂ ಡೀಟೇಲ್ಸ್ ಇರಬಹುದು, ಕಾಲೇಜಿಗೆ ಸಂಬಂಧಪಟ್ಟ ವಿವರಗಳು ಕೂಡ ಇರುತ್ತೆ ಅಂದಾಗ ಅವನು ಕಾಲೇಜಿನ ಹೆಸರನ್ನ ಹೇಳಿದ್ದ. ನಾನೇನೋ ಗೆಳೆಯನ ತಂಗಿಗೋಸ್ಕರ ಕಾಲೇಜಿನ ಫೇಸ್ಬುಕ್ ಅಕೌಂಟ್ ಓಪನ್ ಮಾಡಿದ್ದು ವೇದ, ಆದ್ರೆ ನಾನ್ ಹುಡುಕ್ತಾ ಇದ್ದ ನನ್ನ ಮನಸ್ಸಿನ ದೇವತೆ ನನಗ್ ಸಿಗ್ತಾರೆ ಅನ್ನೋ ಕಲ್ಪನೆಯೂ ನನ್ಗಿರ್ಲಿಲ್ಲ. ಹೌದು ವೇದ, ನೀವು ಕೆಲಸ ಮಾಡ್ತಾ ಇದ್ದ ಕಾಲೇಜಿನಲ್ಲಿ ನನ್ನ ಗೆಳೆಯನ ತಂಗಿಯನ್ನ ಸೇರಿಸ್ಬೇಕು ಅನ್ಕೊಂಡಿದ್ದು. ಹಾಗೆ ನೋಡ್ತಾ ಹೋದಾಗ್ಲೇ ಕನ್ನಡ ವಿಭಾಗದ ಉಪನ್ಯಾಸಕರು ಅನ್ನೋ ಹೆಸರಿದ್ದ ಫೋಟೋದಲ್ಲಿ ನೀವು ಇದ್ರಿ. ಅಲ್ಲಿ ನಿಮ್ಮ ಹೆಸರನ್ನ ನಿವೇದನ ಅಂತ ಬರ್ದಿದ್ರು. ಆಗ್ಲೇ ನನ್ನ ತಲೆಗೆ ಹೋಗಿದ್ದು ನಿವೇದನ ಅನ್ನೋ ಹೆಸರನ್ನ ಶಾರ್ಟ್ ಆಗಿ ವೇದ ಅಂತಾರೆ ಅನ್ನೋ ವಿಚಾರ. ತಕ್ಷಣ ನನ್ನ ಗೆಳೆಯ ಅಕ್ಷಯ್ಗೆ ಕಾಲ್ ಮಾಡಿ, ನನ್ಗೆ ಆ ಕಾಲೇಜ್ನಲ್ಲಿ ಕೆಲಸ ಬೇಕೇ ಬೇಕು, ನೀನು ಏನ್ ಮಾಡ್ತೀಯಾ ಹೇಗೋ ಗೊತ್ತಿಲ್ಲ, ಆದ್ರೆ ನನಗೆ ಅಲ್ಲಿ ಕೆಲಸ ಬೇಕೇ ಬೇಕು ಅಂದಾಗ ಅವನು ಸ್ವಲ್ಪ ಹಣ ಖರ್ಚಾಗಬಹುದು ಪರವಾಗಿಲ್ವಾ ಅಂದ್ರು. ಹಣದ ಬಗ್ಗೆ ಯೋಚನೆ ಮಾಡ್ಬೇಡ ಮಾರಾಯ, ಮೊದ್ಲು ನನಗೆ ಅಲ್ಲಿ ಕೆಲಸ ಕೊಡ್ಸು ಅಂತ ಹೇಳಿದ್ದೆ. ನಾನು ಹೇಳ್ದಂತೆ ಅಕ್ಷಯ್ ಕೆಲಸ ಕೊಡಿಸ್ತಾ. ಹೌದು ವೇದ, ಆ ಕಾಲೇಜಿಗೆ ಕೆಲಸಕ್ಕೆ ಸೇರ್ಕೊಂಡಿದ್ದು ಲಂಚ ಕೊಟ್ಟು. ಒಟ್ನಲ್ಲಿ ನನಗೆ ನಿಮ್ಮ ಹತ್ರಕ್ಕೆ ಬರಲೇಬೇಕಿತ್ತು. ಆಮೇಲೆ ನಡೆದಿದ್ದೆಲ್ಲವೂ ನಿಮ್ಗೆ ಚೆನ್ನಾಗೇ ಗೊತ್ತು. ಮೊದಲು ಕಾಲೇಜ್ನಲ್ಲಿ ನಿಮ್ಮ ಬಗ್ಗೆ ವಿಚಾರಿಸಿ ನಿಮ್ಮ ಮನೆ ಬಾಡಿಗೆಗೆ ಇದೆ ಅಂತ ತಿಳಿದ ನಂತರವೇ ನಾನು ನಿಮ್ಮ ಮನೆಗೆ ಬಾಡಿಗೆಗೆ ಬಂದಿದ್ದು. ನಾನು ನಿಮ್ಮ ಮನೆಗೆ ಬಾಡಿಗೆಗೆ ಬಂದಿದ್ದು ನಿಮಗ್ ಮಾತ್ರವೇ ಅನಿರೀಕ್ಷಿತ.
ಆದ್ರೆ ನಾನು ಶತಾಯಗತಾಯ ಅಲ್ಲಿಯೇ ಬಾಡಿಗೆಗೆ ಪಡಿಬೇಕು ಅನ್ಕೊಂಡೆ ಬಂದದ್ದು. ಆದ್ರೆ ಒಂದಂತೂ ಸತ್ಯವೇದ, ಅಕಸ್ಮಾತ್ ನೀವು ಮತ್ತೊಂದು ಮದ್ವೆ ಆಗಿದ್ರೆ ಖಂಡಿತವಾಗಿಯೂ ನಾನು ನನ್ನ ಪ್ರೀತಿಯನ್ನ ಮರೆತು ಬೇರೆ ಹೆಣ್ಣನ್ನ ಮದ್ವೆ ಆಗ್ತಾ ಇದ್ದೆ ಅಂತ ಮಾತ್ರ ಹೇಳೋದಿಲ್ಲ. ಬದಲಾಗಿ ಆಗ್ಲೂ ಸಹ ದೂರದಿಂದಲೇ ಮನಸ್ಸಿನಲ್ಲೇ ನಿಮ್ಮನ್ನ ಪ್ರೀತಿಸ್ತಾ ಇದ್ದೆ. ಏಕಾಂಗಿಯಾಗಿ ಏಕಮುಖ ಪ್ರೀತಿಯಲ್ಲೇ ಸುಖವನ್ನ ಕಾಣ್ತಾ ಇದ್ದೆ. ಅದ್ರ ನಂತರವೇ ನೀವು ನನಗಿಂತ ದೊಡ್ಡವರು, ನಿಮ್ಗೆ ಮದುವೆ ಆದ ಮಕ್ಳಿದಾರೆ ಅನ್ನೋ ವಿಷಯ ತಿಳಿದಿದ್ದು. ಆದ್ರೂ ನನ್ನ ಮನದಲ್ಲಿನ ಪ್ರೀತಿ ಕಡಿಮೆ ಆಗ್ಲಿಲ್ಲ, ಬದಲಾಗಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಯ್ತು. ನಾನಂತೂ ನಿಮ್ಮೊಂದಿಗೆ ಕಳೆಯೋ ಸಣ್ಣ ಪುಟ್ಟ ಅವಕಾಶಗಳನ್ನ ಸಹ ಕಳೆದುಕೊಳ್ಳೋಕೆ ಇಷ್ಟಪಡ್ತಾ ಇರ್ಲಿಲ್ಲ. ಅದಕ್ಕೆ ಆ ಸ್ಪರ್ಧೆಯ ತಯಾರಿಗೆ ಒಪ್ಕೊಂಡಿದ್ದು. ಅಷ್ಟೇ ಅಲ್ಲ ವೇದ, ನೀವು ಏನಾದ್ರೂ ಕೆಲಸ ಮಾಡ್ತಿದ್ರು ನಾನು ಕದ್ದು ಮುಚ್ಚಿ ನಿಮ್ಮನ್ನೇ ನೋಡ್ತಾ ಇದ್ದೆ. ಮುಖದ ಬಳಿ ಪುಸ್ತಕ ಅಡ್ಡ ಇಟ್ಕೊಂಡ್ರು ನಾನು ನಿಮ್ಮನ್ನೇ ನೋಡ್ತಾ ಇದ್ದೆ ವೇದ. ಬರೀ ಕಾಲೇಜ್ನಲ್ಲಿ ಮಾತ್ರವೇ ಅಲ್ಲ, ಮನೇಲೂ ಸಹ ಹಾಗೆ ಕದ್ದು ಕದ್ದು ನಿಮ್ಮನ್ನೇ ನೋಡ್ತಾ ಇದ್ದೆ. ಗಿರಿಧರ್ನ ವಿಚಾರ ಕೂಡ ನೀವು ಹೇಳದೆಯೇ ನನಗೆ ತಿಳಿತು. ಆಗ್ಲೇ ಪರೋಕ್ಷವಾಗಿ ನಾನು ಇದೆಲ್ಲವನ್ನ ಸಹಿಸ್ಬೇಡಿ, ನಿಮ್ಮೊಂದಿಗೆ ಸಹಾಯಕ್ಕೆ ನಾನಿದ್ದೀನಿ ಅನ್ನೋ ಮಾತನಾಡಿದ್ದು. ಆಮೇಲೆ ಮನೆಯಲ್ಲೂ ಕೂಡ ಹೇಳ್ದೆ. ಮೊದ್ಮೊದ್ಲು ಅಪ್ಪ ಅಮ್ಮ ಒಪ್ಲಿಲ್ಲ, ಹಠ ಮಾಡಿದ್ರು. ಕೊನೆಗೆ ಆ ಹೆಣ್ಣನ್ನ ಒಪ್ಸಿ ಬಾ, ಮುಂದೆ ನೋಡೋಣ ಅಂತ ಚಾಲೆಂಜ್ ಹಾಕಿದ್ರು. ನಿಮ್ ಹತ್ರ ಬಂದು ಪ್ರೀತಿ ಹೇಳ್ಕೊಂಡೆ. ಅದಕ್ ತಕ್ಕಂತೆ ನೀವು ಕಪಾಳಕ್ಕೆ ಪೆಟ್ಟು ಕೊಟ್ರಿ. ಆಮೇಲೆ ಅನು ಮೇಡಮ್ ಹತ್ರ ನಿಮ್ ಬಗ್ಗೆ ಕೇಳಿದ್ದು, ಆಗ್ಲೇ ನಿಮ್ಮ ಡೈರಿ ಸಿಕ್ಕಿದ್ದು. ಅದನ್ನ ಓದಿದ ನಂತರವೂ ನನ್ನ ಪ್ರೀತಿ ಬದ್ಲಾಗ್ಲಿಲ್ಲ. ನನ್ನ ವೇದ ನನಗೆ ಬೇಕೇ ಬೇಕು ಅಂತ ಹಠ ಹಿಡಿದು ಬಿಟ್ಟಿದ್ದು ಈ ಮನಸ್ಸು. ಹಾಗಾಗಿ ನೀವು ಒಪ್ಪಿದ್ರು ಒಪ್ಪದೆ ಹೋದ್ರು ಸರಿ, ನೀವೇ ನನ್ನ ಹೆಂಡತಿ, ಮನದಲ್ಲೇ ನಿಮ್ಮನ್ನ ಮದುವೆಯಾಗಿ ಹೀಗೆ ಒಬ್ಬಂಟಿಯಾಗಿ ಕಾಲ ಕಳೆದ್ ಬಿಡೋಣ ಅನ್ಕೊಂಡಿದ್ದೆ. ಇದಿಷ್ಟೇ ನನ್ನ ಪ್ರೇಮದ ಕತೆ ವ್ಯತೆ ವೇದ. ಆದ್ರೆ ನೀವು ನನ್ನ ಪ್ರೇಮದ ಕತೆಯನ್ನ ವ್ಯಥೆಯಾಗೋಕೆ ಬಿಡ್ಲಿಲ್ಲ. ನನ್ನ ಪ್ರೀತಿಯನ್ನ ಒಪ್ಕೊಂಡು ನನಗೊಂದು ಬಾಳ್ ಕೊಟ್ರಿ ಅನ್ನೋ ಸೌರಭ್ ತನ್ನ ಮಾತನ್ನ ನಿಲ್ಸಿ ನಿವೇದನಾಳ ತಲೆ ಸವರದ್ರೆ ಅವನ ಕೈಯನ್ನ ಆಸರಿಗೆ ಹಿಡಿದು ಎದ್ದು ಕುಳಿತ ನಿವೇದನ, ನೀವು 10 ವರ್ಷದ ಪ್ರೀತಿ ಅಂದಾಗ ಸತ್ಯವಾಗಿಯೂ ನಾನು ನಂಬಿರ್ಲಿಲ್ಲ ಸೌರಭ್. ಈ ಹುಡುಗನಿಗೆ ನನ್ನ ಮೇಲಿನ ಆಕರ್ಷಣೆ ಹೆಚ್ಚಾಗಿದೆ, ಅದಕ್ಕೆ ಹೀಗೆ ಆಡ್ತಿದ್ದಾನೆ ಅನ್ಕೊಂಡೆ. ಆದ್ರೆ ನಂತರ ದಿನಗಳಲ್ಲಿ ನಿಮ್ಮ ಪ್ರೀತಿಯ ಆಳದ ಪರಿಚಯವಾಗಿತ್ತು. ಕೆಲವೊಮ್ಮೆ ನಿಮ್ಮ ಪ್ರೀತಿಗೆ ಅವಮಾನ ಮಾಡಿದೀನಿ, ದಯವಿಟ್ಟು ಕ್ಷಮಿಸ್ಬಿಡಿ ಎಂದ ನಿವೇದನ, ಈಗ್ಲೂ ನನ್ಗೊಂದು ಅನುಮಾನ, ಅದೇನು ಅಂದ್ರೆ ನಿಮ್ಮ ಪ್ರೀತಿಗೆ ನಾನು ಅರ್ಹ ವ್ಯಕ್ತಿಯ, ನಿಮ್ಮ ಪರಿಶುದ್ಧ ಪ್ರೀತಿಯನ್ನ ಪಡೆಯೋ ಯೋಗ್ಯತೆ ನನ್ಗಿದೆಯಾ ಅಂತ ಕಣ್ ತುಂಬಿಕೊಂಡ್ರೆ ಅವಳ ಕಣ್ಣುಗಳಿಗೆ ಮೃದುವಾಗಿ ತುಟಿ ಸೋಕ್ಸೋ ಸೌರಭ್, ನೋಡು ವೇದ, ಈ ರೀತಿ ಯೋಚನೆ ಮಾಡಬಾರ್ದು. ಗರ್ಭಿಣಿ ಹೆಣ್ಮಕ್ಳು ಕಣ್ಣೀರಂತೂ ಹಾಕ್ಲೇಬಾರ್ದು. ನೀನು ನನ್ನವಳು ಅಂತ ಯಾವಾಗ್ಲೂ ಆ ದೇವ್ರು ತೀರ್ಮಾನ ಮಾಡಿದ್ದ. ಅದಕ್ಕೆ ನಿನ್ನ ಬಾಳಿನ ಕರಾಳ ಅಧ್ಯಾಯಗಳೆಲ್ಲ ಮುಗಿದ ನಂತರ ನಾವಿಬ್ರು ಭೇಟಿಯಾಗೋಕೆ ದೇವ್ರು ಮುಹೂರ್ತ ಫಿಕ್ಸ್ ಮಾಡಿದ್ದು ಅಂತ ಸುಹಾಸದಿಂದ ಹೇಳ್ದಾಗ ದುಃಖದಲ್ಲಿಯೂ ನಿವೇದನ ಕಣ್ಣರಳಿಸಿ ನೋಡಿದ್ರೆ, ನೀವೇ ಅಲ್ವೇನ್ರಿ ಬಸ್ರಿ ಬೈಕೆ ಏಕವಚನದಲ್ಲಿ ಕರಿಬೇಕು ಅಂದಿದ್ದು, ಅದಕ್ಕೆ ಏಕವಚನದಲ್ಲಿ ಕರಿತಾ ಇದ್ದೀನಿ. ನಿಮ್ಮ ಬಯಕೆ ಮುಗಿದ್ಮೇಲೆ ನಾನು ಎಂದಿನಂತೆಯೇ ಕರೆಯೋದು. ನಿಮ್ಮನ್ನ ಏಕವಚನದಲ್ಲಿ ಕರೆಯೋಕೆ ನನ್ನ ಮನಸ್ಸು ಒಪ್ಪಲ್ಲ. ನನ್ನ ಮನದ ದೇವತೆಯನ್ನ ನಾನು ಈ ರೀತಿ ಗೌರವ ಕೊಟ್ಟೆ ಮಾತಾಡ್ಸೋದು ಅನ್ನೋ ಮೂಲಕ ಅವಳನ್ನ ನಗ್ಸೋ ಸೌರಭ್, ರೀ ವೇದ, ನಾವು ಸಹ ನಿಮ್ಗೆ ಸೀಮಂತ ಮಾಡೋಣ, ಬೇಡ ಅಂತ ಹೇಳ್ಬೇಡಿ ಕಣ್ರಿ. ನಿರಂಜನ್ ಸರ್ ಸೌಜನ್ಯಾಗೆ ಸೀಮಂತ ಶಾಸ್ತ್ರ ಮಾಡೋವಾಗ ನನಗೂ ಆಸೆ ಆಯ್ತು ಅಂದಾಗ ನಿಮ್ಮಿಷ್ಟವೇ ನನ್ನಿಷ್ಟ ಅಂತ ಒಪ್ಪಿಗೆ ಕೊಡ್ತಾಳೆ ನಿವೇದನ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ.